ಜೋರು ಮಳೆಯಲ್ಲಿ ಪಕ್ಷಿಗಳು. ಪಕ್ಷಿಗಳೆಲ್ಲರೂ ತುಂಬಾನೇ ಬಡವರಾಗಿದ್ರು. ದಿನ ಕಷ್ಟಪಟ್ಟು ಕೆಲ್ಸಕ್ಕೋಗಿ ಹಣ ಸಂಪಾದನೆ ಮಾಡ್ತಿದ್ರು. ಒಂದಿನ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ಕೂಡ ಅವ್ರ ಮನೆಯಲ್ಲಿ ಆಹಾರ ಇರ್ತಾ ಇರ್ಲಿಲ್ಲ. ಆದ್ರೂ ಕೂಡ ಯಾರತ್ರ ಏನಿದೆಯೋ ಅದನ್ನ ಇಟ್ಕೊಂಡು ಎಲ್ರಿಗೂ ಸಹಾಯ ಮಾಡ್ಕೊಂಡು ಬಾಳ್ತಾ ಇದ್ರು. ಪಕ್ಷಿಗಳು ಎಲ್ರೂ ಬಾಳ್ತಾ ಇದ್ದಿದ್ದು ಚಿಕ್ಕ ಚಿಕ್ಕ ಮನೆಗಳಲ್ಲಿ. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಆದ್ರಿಂದ ಜೋರಾಗಿ ಮಳೆನೂ ಬರ್ತಾ ಇತ್ತು. ಮಳೆ ಬಂದ್ರೂ ಪರವಾಗಿಲ್ಲ ಅಂತ ಪಕ್ಷಿಗಳೆಲ್ಲರೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಬೆಳಿಗ್ಗೆ ಮಳೆ ಬರ್ತಾ ಇದ್ದಾಗ, ಅಮ್ಮ ಏನಮ್ಮ ಇದು ಹೀಗ್ ಮಳೆ ಬರ್ತಿದೆ? ಇದು ಮಳೆಗಾಲ ಅಲ್ವಾ ಬುಜ್ಜಿ, ಮಳೆ ಬರುತ್ತೆ. ಏನೋ ಈ ತರ ಮಳೆ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ. ಹೌದ್ ಬುಜ್ಜಿ, ಆದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳು? ಈ ರೀತಿ ಮೆಲ್ಲೆ ಮಳೆ ಬಂದ್ರೆ ಪರವಾಗಿಲ್ಲ, ಜೋರಾಗಿ ಮಳೆ ಬಂದ್ರೇನೆ ಕಷ್ಟ. ಹಾಗಲ್ಲಮ್ಮ, ನೀವೆಲ್ರೂ ಕೆಲ್ಸಕ್ಕೆ ಹೋಗೋರು, ಈ ರೀತಿ ಮಳೆ ಬರೋದ್ರಿಂದ ಪಾಪ ನಿಮ್ಮಿಂದ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ ಅಲ್ವಮ್ಮ? ಹೌದು ನಿಜಾನೇ, ಆದ್ರೆ ಬರೋ ಮಳೆನ ಏನ್ ಮಾಡಕ್ಕಾಗುತ್ತೆ? ಮಳೆಗಾಲದಲ್ಲಿ ಖಂಡಿತ ಮಳೆ ಬಂದೇ ಬರುತ್ತೆ. ಹಾ, ಆದ್ರೆ ಕಮ್ಮಿ ಮಳೆ ಬಂದ್ರೆ ಚೆನ್ನಾಗಿರುತ್ತೆ ಅಮ್ಮ. ಹಾಗೆ ಅವರಿಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಆಮೇಲೆ ಟುನಿ ಅಲ್ಲಿಂದ ಹೊರಟು ಕೆಲ್ಸಕ್ಕೆ ಹೋದ್ಲು. ಮಳೆ ಬರ್ತಾ ಇದ್ರು ಕೂಡ ಎಲ್ಲ ಪಕ್ಷಿಗಳು ಪಾಪ ಅವ್ರವ್ರ ಕೆಲ್ಸಗಳನ್ನ ಮಾಡ್ತಾನೆ ಇದ್ರು. ಹೀಗೆ ಟುನಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಆವಾಗ್ಲೇ ಅಲ್ಲಿಗೆ ಕುಹುಬಾತು ಬಂತು. ಏನ್ ಟುನಿ, ಈ ಮಳೆಯಿಂದ ತುಂಬಾ ತೊಂದರೆ ಆಗ್ತಿದೆ ಅಲ್ವಾ? ಹಾ ಹೌದ್ ಕುಹು, ಮಳೆಯಲ್ಲಿ ಕೆಲಸ ಮಾಡೋದು ತುಂಬಾ ಕಷ್ಟನೇ. ಏನೋ ಇಷ್ಟು ದಿನ ಬಂದಿದ್ದಕ್ಕಿಂತ ಇವತ್ತು ಮಳೆ ಸ್ವಲ್ಪ ಜೋರಾಗಿನೇ ಬರ್ತಿರೋ ಹಾಗಿದೆ. ಆ ಹೌದ್ ಕುಹು, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಸರಿ ಟೋನಿ, ಬೇಗ ಕೆಲಸ ಮುಗಿದ್ರೆ ಮನೆಗೆ ಹೋಗ್ಬೋದು ಹಾಗಂತ ಅನ್ಕೊಂಡು ಇಬ್ರು ಅವ್ರವ್ರ ಕೆಲ್ಸನ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಮಳೆ ಇದ್ದಕ್ಕಿದ್ದಂತೆ ತುಂಬಾ ಜೋರಾಗ್ತಾ ಇತ್ತು. ಆದ್ರಿಂದ ಪಕ್ಷಿಗಳೆಲ್ರೂ ಕೂಡ ಕೆಲಸ ಮಾಡೋ ಜಾಗದಿಂದ ಬೇಗನೆ ಮನೆಗೆ ಬಂದ್ಬಿಟ್ರು. ಏನಮ್ಮ ಇದು ಹೀಗ್ ಮಳೆ ಬರ್ತಾ ಇದೆ? ಹಾ ಹೌದ್ ಬುಜ್ಜಿ, ಬರೋ ದಾರಿಯಲ್ಲಿ ಮಳೆ ತುಂಬಾ ಜೋರಾಯ್ತು. ಏನೋ ಅಮ್ಮ, ಹೀಗೆ ಮಳೆ ಬರೋದ್ ನೋಡಿದ್ರೆ ತುಂಬಾ ಭಯ ಆಗ್ತಾ ಇದೆ. ಹೌದ್ ಬುಜ್ಜಿ, ಆದ್ರೆ ಅದಕ್ಕೇನ್ ಮಾಡೋದು ಹೇಳು ಹಾಗಂತ ಅನ್ಕೊಳ್ತಾ ಇದ್ರು. ಆವಾಗ್ಲೇ ಮಳೆ ಇನ್ನೂ ಜಾಸ್ತಿ ಆಗ್ತಾನೆ ಇತ್ತು. ಅದು ನೋಡಿ ಅವರೆಲ್ರಿಗೂ ಭಯ ಆಗ್ತಿತ್ತು. ಬುಜ್ಜಿ, ನ್ಯೂಸ್ ಇಡು ನೋಡೋಣ. ಆ ಹೌದಮ್ಮ, ನ್ಯೂಸಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಖಂಡಿತ ಹೇಳ್ತಾರೆ. ಹೌದೌದು, ಎಲ್ಲಾದ್ರೂ ತುಫಾನ್ ಬಂದಿದೆಯೋ ಏನೋ. ಇರಮ್ಮ, ಟಿವಿ ಆನ್ ಮಾಡ್ತೀನಿ. ಹಾಗೆ ಅವರಿಬ್ರು ಹೋಗಿ ನ್ಯೂಸ್ ಚಾನೆಲ್ ಹಾಕಿದ್ರು. ನ್ಯೂಸಲ್ಲಿ ತುಫಾನ್ ಬರಕ್ಕೆ ಚಾನ್ಸಸ್ ಇದೆ, ಆದ್ರಿಂದ ಹಳ್ಳವಾದ ಜಾಗದಲ್ಲಿರುವ ಪ್ರಜೆಗಳು ಎಲ್ರೂ ತುಂಬಾ ಜೋಪಾನವಾಗಿ ಇರ್ಬೇಕು ಅಂತ ಹೇಳ್ತಾ ಇದ್ರು. ಅದನ್ನ ಟೋನಿ ಹಾಗೂ ಬುಜ್ಜಿ ಇಬ್ರು ನೋಡ್ತಾ ಇದ್ದಾಗ್ಲೇ ಇದ್ದಕ್ಕಿದ್ದಂತೆ ಅಲ್ಲಿ ಕರೆಂಟ್ ಹೋಯ್ತು. ಅಯ್ಯೋ ಅಮ್ಮ, ಪ್ರವಾಹ ಬರುತ್ತೆ ಅಂತೆ.
ಹೌದು, ನಾವಿರೋ ಜಾಗ ಬೇರೆ ಹಳ್ಳದಲ್ಲಿ, ಇವಾಗ ಏನ್ ಮಾಡೋದು? ಏನ್ ಮಾಡೋದು ಅಂತ ಏನೂ ಅರ್ಥನೇ ಆಗ್ತಿಲ್ಲ ಅಮ್ಮ. ಸರಿ ಇರು, ಮೊದ್ಲು ಈ ವಿಷಯನ ಎಲ್ಲರ ಹತ್ರನೂ ಹೇಳ್ಬೇಕು. ಎಲ್ರೂ ವಾರ್ತೆ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ಅದನ್ನು ನಿಜಾನೇ, ಬಾಮ್ಮ ಹೋಗಿ ಹೇಳೋಣ. ಹಾಗೆ ಇಬ್ರು ಪ್ರವಾಹ ಬರುವ ವಿಷಯನ ಎಲ್ಲರ ಹತ್ರ ಹೇಳೋದಕ್ಕೋಸ್ಕರ ಹೋದ್ರು. ಆವಾಗ ಎಲ್ರೂ ಅವರ ಮನೆಯಿಂದ ಹೊರಗಡೆ ಬಂದ್ರು. ಟುನಿ, ಪ್ರವಾಹ ಬರುತ್ತೆ ಅಂತ ಗೊತ್ತಾ? ಹೌದೌದು, ನಾನು ಅದ್ರ ಬಗ್ಗೆನೇ ಮಾತಾಡೋದಕ್ಕೋಸ್ಕರ ಬಂದೆ. ಇವಾಗ ಏನ್ ಮಾಡೋದು? ಈ ಊರಿಂದ ಹೊರಗಡೆ ಹೋಗಕ್ಕೂ ಆಗಲ್ಲ. ಹೌದು ನಿಜಾನೇ, ಆದ್ರೆ ಇಲ್ಲೇ ಇದ್ರೆ ನಮ್ಗೇನಾದ್ರೂ ಆಗುತ್ತೆ. ಇಲ್ಲಿಂದ ತಪ್ಪಿಸ್ಕೊಂಡು ಎಲ್ಲಾದ್ರೂ ಹೋಗ್ಬೇಕು ಟುನಿ. ಹೋಗ್ಬೇಕು, ಆದ್ರೆ ಏನ್ ಮಾಡೋದು? ಎಲ್ರೂ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಯಾರಿಗೂ ಯಾವುದೇ ಐಡಿಯಾನು ಸಿಗ್ಲೇ ಇಲ್ಲ. ಹೀಗಿರುವಾಗ ಮಳೆ ನೀರು ಮೇಲೆ ಊರೊಳಗಡೆ ಬರಕ್ಕೆ ಶುರುವಾಯಿತು. ಅಯ್ಯಯ್ಯೋ, ನೀರ್ ಬೇರೆ ಬರ್ತಾ ಇದೆ. ಹೌದೌದು, ಇವಾಗ ಏನೂ ಮಾಡಕ್ಕಾಗಲ್ಲ, ಬನ್ನಿ ಎಲ್ರು ಮನೆಯೊಳಗಡೆ ಹೋಗೋಣ. ಇಲ್ಲ ಚಿಚೋ, ನೀನ್ ಹೇಳೋದ್ ತಪ್ಪು. ಮನೆಯೊಳಗಡೆ ಕೂತ್ಕೊಂಡ್ರೆ ಆಮೇಲೆ ಮನೆಯೊಳಗಡೆ ನೀರ್ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ. ಏನೋ ಮಹಿ, ಈ ಮಳೆಯಲ್ಲಿ ನನ್ನಿಂದ ಯಾವುದೇ ಸಾಹಸ ಮಾಡಕ್ಕಾಗಲ್ಲ. ಹಾಗೆ ಚಿಚುಕಾಗೆ ಅವ್ರು ಯಾರ ಮಾತನ್ನು ಕೇಳದೆ ಅಲ್ಲಿಂದ ಅವಳ ಮನೆಗೆ ಹೋಗ್ಬಿಟ್ಲು. ಆದ್ರೆ ಉಳಿದ ಪಕ್ಷಿಗಳೆಲ್ರೂ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಅಂದ್ಕೊಳ್ತಿದ್ರು. ಆವಾಗ ಟುನಿಗುಬ್ಬಚ್ಚಿಗೆ ಒಂದು ಆಲೋಚನೆನೂ ಬಂತು. ಹಾ, ನನ್ನ ಹತ್ರ ಒಂದು ಯೋಚನೆ ಇದೆ. ಹೇಗೂ ನೀರು ಊರೊಳಗಡೆ ಬರಕ್ ಶುರುವಾಗಿದೆ, ಆದ್ರೆ ಪ್ರವಾಹ ಬರೋದ್ಕಿಂತ ಮುಂಚೆ ನಾವಿಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಏನಾದ್ರೂ ಒಂದು ಮಾಡ್ಲೇಬೇಕು. ಏನ್ ಮಾಡ್ಬೇಕು ಟುನಿ? ಅದನ್ನು ನೀನೇ ಹೇಳು. ಆ ನಿಮ್ ಮನೇಲಿ ಈ ತೇಲೋ ವಸ್ತುಗಳು ಅಂದ್ರೆ ಟಬ್ ಥರ ಏನಾದ್ರೂ ಇದೆಯಾ? ಆ, ನನ್ನ ಹತ್ರ ದೊಡ್ಡದೇ ಇದೆ ಟುನಿ. ಸರಿ, ಹಾಗಾದ್ರೆ ನಾವು ಆ ಟಬ್ಗೆ ಮೂರ್ ಕಡೆಯಲ್ಲಿ ಕಟ್ಟಿಗೆನ ಕಟ್ಟಿ ಅದ್ರ ಮೇಲೆ ಹುಲ್ಲಾಕ್ಬೇಕು. ಆವಾಗ ಮಳೆ ನೀರು ಅದ್ರೊಳಗಡೆ ಹೋಗಲ್ಲ. ಹೇಗೂ ನೀರಲ್ಲಿ ಆ ಟಬ್ಬು ತೇಲ್ತಾ ಇರುತ್ತೆ. ಇದು ಒಳ್ಳೆ ಐಡಿಯಾನೇ ಟುನಿ. ಹೇಗೂ ಮಳೆ ನೀರು ಬರ್ತಾ ಇದೆ, ಬನ್ನಿ ಬೇಗ ಆ ಕೆಲ್ಸನ ಶುರು ಮಾಡೋಣ. ಹಾಗೆ ಎಲ್ರೂ ಅಲ್ಲಿಂದ ಅವ್ರವ್ರ ಮನೆಗೆ ಹೋದ್ರು. ಮನೆಯಲ್ಲಿ ದೊಡ್ಡ ಟಬ್ಬಿದ್ರೆ ಅದನ್ನ ತಗೊಂಡ್ ಬಂದು ಅದ್ರ ಮೂರ್ ಕಡೆನೂ ಒಂದು ಕೊಂಬನ್ನ ಇಟ್ಟು ಅದ್ರ ಮೇಲೆ ಹುಲ್ಲನ್ನ ಹಾಕಿದ್ರು. ಆವಾಗ ಅದನ್ನ ನೋಡಿದ ಬುಜ್ಜಿ ಗುಬ್ಬಚ್ಚಿ, ಅಮ್ಮ, ಈ ಐಡಿಯಾ ಕೆಲ್ಸ ಮಾಡುತ್ತಾ? ಹಾ ಬುಜ್ಜಿ, ಯಾಕೆ ನಿನಗೆ ಅನುಮಾನನಾ? ಇದು ಕೆಲ್ಸ ಮಾಡುತ್ತೆ. ಒಂದ್ ವೇಳೆ ನೀರು ಜಾಸ್ತಿ ಬರ್ಲಿಲ್ಲ ಅಂದ್ರೆ? ಬರ್ಲಿಲ್ಲ ಅಂದ್ರೆ ಒಳ್ಳೇದು. ಒಂದ್ ವೇಳೆ ಬಂದ್ರೆ ಆವಾಗವಾಗ ಏನ್ ಮಾಡಕ್ಕಾಗಲ್ಲ ಅಲ್ವಾ? ಆ, ಅದೂ ನಿಜಾನೇ. ಮೊದ್ಲಿಗಿಂತ ಇವಾಗ ನೀರು ಸ್ವಲ್ಪ ಜಾಸ್ತಿನೇ ಆಗಿದೆ ಅಮ್ಮ. ಹಾಗೆ ಎಲ್ಲ ಪಕ್ಷಿಗಳು ಅವ್ರವ್ರ ಮನೆಯಲ್ಲಿ ಆ ಟಬ್ಬನ್ನ ರೆಡಿ ಮಾಡಿ ಇಟ್ಕೊಳ್ತಿದ್ರು. ಮಳೆ ಅಂತೂ ತುಂಬಾನೇ ಜೋರಾಗಿ ಬರ್ತಾ ಇತ್ತು. ಅದನ್ನ ನೋಡಿ ಪಕ್ಷಿಗಳೆಲ್ರೂ ಕೂಡ ಹೆದರ್ತಾ ಇದ್ರು. ಮಳೆ ನೀರು ಮನೆಯೊಳಗಡೆ ಬರುವ ಸಮಯ ಬಂತು. ಆದ್ರಿಂದ ಪಕ್ಷಿಗಳೆಲ್ರೂ ಹೊರಗಡೆ ಬಂದ್ರು. ಅಯ್ಯೋ, ನೀರು ಜಾಸ್ತಿ ಬಂತು. ಹೌದೌದು, ಇವಾಗ್ಲೇ ನಾವೆಲ್ರೂ ಹೋಗಿ ಆ ಟಬ್ಬಲ್ಲಿ ಕೂತ್ಕೊಳ್ಬೇಕು. ಹೌದೌದು, ಸಮಯ ಇಲ್ಲ, ಬನ್ನಿ ಹತ್ತಿ ಕೂತ್ಕೊಳ್ಳೋಣ. ಈ ನೀರು ಇನ್ನೂ ಜಾಸ್ತಿ ಬರ್ದೇ ಇದ್ರೆ ಅದೇ ಸಾಕು. ಹಾಗಂತ ಅಂದ್ಕೊಂಡು ಎಲ್ರೂ ಕೂಡ ಆ ಟಬ್ಬಲ್ಲಿ ಹತ್ತಿ ಕೂತ್ಕೊಂಡ್ರು. ಆವಾಗ ಯಾರಿಗೂ ಯಾವುದೇ ತೊಂದ್ರೆನೂ ಇಲ್ಲ. ಆ ಟಬ್ ನೀರಲ್ಲಿ ತೇಲ್ತಾ ಇತ್ತು.
ಅಮ್ಮಯ್ಯ ಟುನಿ, ಇದು ಒಳ್ಳೆ ಐಡಿಯಾನೇ. ಹೌದು ಚೋಟು, ಏನೋ ಎಷ್ಟು ನೀರು ಬಂದ್ರೂ ನಮ್ಗೇನು ಯಾವುದೇ ತೊಂದರೆ ಇಲ್ಲ. ತುಂಬಾ thanks Tuni, ಏನೋ ಅಂತ ಅಂದ್ಕೊಂಡಿದ್ದೆ, ಒಳ್ಳೇದಾಯ್ತು, ಈ ಟಬ್ಬು ನೀರಲ್ಲಿ ತೇಲ್ತಾ ಇದೆ. ಹಾಗೆ ಎಲ್ರೂ ಮಾತಾಡ್ತಾ ಇದ್ರು. ಈ ಕಡೆ ಚಿಚುಕಾಗೆ ಅಂತೂ ಅವಳ ಮಗನಾದ ಚಿನ್ನುಕಾಗೆಯ ಜೊತೆ ಮನೆಯಲ್ಲಿ ಸಿಕ್ಕಾಕೊಂಡ್ಲು. ಮಳೆ ನೀರು ಅವಳ ಮನೆಯ ಸುತ್ತಮುತ್ತ ಬಂದ್ಬಿಡ್ತು. ಅಲ್ಲಿಂದ ಹೇಗ್ ತಪ್ಪಿಸ್ಕೊಳ್ಳೋದು ಅಂತ ಅವ್ರಿಗೆ ಏನೂ ಅರ್ಥ ಆಗ್ಲಿಲ್ಲ. ಅಮ್ಮ, ನೀರ್ ಜಾಸ್ತಿ ಬರ್ತಿದೆ, ನಂಗೆ ಭಯ ಆಗ್ತಿದೆ ಅಮ್ಮ. ಹೆದರ್ಬೇಡ ಕಣೋ, ನಾವು ಹೇಗಾದ್ರೂ ತಪ್ಪಿಸ್ಕೊಳ್ಳೋಣ. ಅಮ್ಮ, ಈ ನೀರು ಜಾಸ್ತಿ ಆಗುವಾಗ ನಾವಿದ್ರಲ್ಲಿ ಮುಳುಗೋಗ್ತೀವಾ? ಹೆದರ್ಬೇಡ ಕಣೋ, ನಂದೇ ತಪ್ಪು. ಟುನಿ ಆವಾಗ್ಲೇ ಹೇಳಿದ್ಲು ತಪ್ಪಿಸ್ಕೊಂಡು ಹೋಗಕ್ಕೆ ಏನಾದ್ರೂ ಒಂದು ಏರ್ಪಾಡು ಮಾಡ್ಕೋಬೇಕು ಅಂತ. ನಾನೇ ಕೇಳಲಿಲ್ಲ. ಇವಾಗ ನನ್ನ ಪ್ರಾಣ ಅಲ್ಲದೆ ನಿನ್ ಪ್ರಾಣ ಜೊತೆನೂ ಆಟಾಡ್ತಾ ಇದ್ದೀನಿ. ಅಮ್ಮ, ತಪ್ಪಿಸ್ಕೊಳ್ಬೇಕಮ್ಮ. ಹಾಗಂತ ಅನ್ಕೊಂಡು ಚಿಚುಕಾಗೆ ಚಿನ್ನುನ ಕರ್ಕೊಂಡು ಆ ನೀರಿನಲ್ಲಿ ಈಜಾಡ್ಕೊಂಡು ಬರ್ತಾ ಇದ್ಲು. ಆವಾಗ್ಲೇ ಬುಜ್ಜಿಗೆ ಚಿನ್ನು ನೆನಪು ಆಯ್ತು. ಅಮ್ಮ, ಚಿಚು ಅತ್ತೆ ಈ ರೀತಿ ಟಬ್ಬು ತಯಾರು ಮಾಡ್ಕೊಳ್ಳಿಲ್ಲಲ್ಲ, ಏನಾಗಿರ್ಬೋದು? ಹೌದಲ್ವಾ ಮಹಿ, ಚಿಚು ಏನ್ ಮಾಡ್ತಿರ್ತಾಳೆ? ಇನ್ನೂ ಮನೆಯಲ್ಲಿ ಇರ್ತಾಳಾ? ಅಯ್ಯೋ, ಅವಳ ಬಗ್ಗೆ ನಾನು ಮರ್ತೇ ಹೋದೆ ಟುನಿ. ಅಯ್ಯೋ ಪಾಪ, ಇವಾಗ ಏನ್ ಮಾಡೋದು? ಚಿನ್ನು ಬೇರೆ ಅವಳ ಜೊತೆ ಇದ್ದಾನೆ ಅಲ್ವಾ? ಅವಳ ಟಬ್ಬುನ ಬೇರೆ ತಯಾರು ಮಾಡ್ಕೊಳ್ಳಿಲ್ಲ ತಾನೇ? ಬನ್ನಿ ಬನ್ನಿ, ಅವರಿಬ್ರು ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಹಾಗೆ ಅವರೆಲ್ಲರೂ ಚಿಚುಕಾಗೆನ ಹುಡ್ಕೊಂಡು ಹೋಗ್ತಾ ಇದ್ರು. ಆವಾಗ ದೂರದಲ್ಲಿ ಚಿಚುಕಾಗೆ ಹಾಗೂ ಚಿನ್ನುಕಾಗೆ ಇಬ್ರು ಕೂಡ ಕಾಪಾಡಿ ಅಂತ ಕಿಚ್ಚಾಡ್ತಿದ್ರು. ಕಾಪಾಡಿ, ಯಾರಾದ್ರೂ ನನ್ನನ್ನು ಕಾಪಾಡಿ. ಅಯ್ಯೋ ಟುನಿ, ಅಲ್ಲಿ ನೋಡ್ ಚಿಚು. ಹೌದೌದು, ಬನ್ನಿ ಬೇಗ ಹೋಗಿ ಕಾಪಾಡೋಣ. ಆ, ಬೇಗ ಬೇಗ ಬನ್ನಿ. ಹಾಗೆ ಇಬ್ರು ಚಿಚು ಹಾಗೂ ಚಿನ್ನುನ ನೋಡಿ ಹತ್ರ ಹೋಗ್ತಾ ಇದ್ರು. ಅಷ್ಟರಲ್ಲಿ ಚಿನ್ನುಕಾಗೆ ನೀರಲ್ಲಿ ಮುಳುಗೋದ. ಚಿನ್ನು, ಲೋ ಚಿನ್ನು. ಅಯ್ಯೋ ಚಿಚು, ನೀನ್ ಮೊದ್ಲು ಬಾ. ಹೌದು ಬಾ, ಚಿನ್ನುನ ನಾನ್ ಹುಡುಕ್ತೀನಿ. ಮಹಿ, ಅವನ್ ನೀರಲ್ಲಿ ಬಿದ್ದೋದ ಮಹಿ, ಅವನ ಮೊದ್ಲು ಏನು ಅಂತ ನೋಡು. ನಾವು ನೋಡ್ತೀವಿ ಚಿಚು, ನೀನಿಲ್ಲಿ ಬಾ ಮೊದ್ಲು. ಹಾಗೆ ಚಿಚುಕಾಗೆ ಬಂದು ಟಬ್ಬಲ್ಲಿ ಹತ್ತಿ ಕೂತ್ಕೊಂಡ್ಲು. ಆಮೇಲೆ ಮಹಿ ಹದೋ ನೀರೊಳಗಡೆ ಹೋಗಿ ಚಿನ್ನುನ ಕಾಪಾಡಿ ಕರ್ಕೊಂಡ್ ಬಂದ್ಲು. ಹಾಗೆ ಎಲ್ರೂ ಸುರಕ್ಷಿತವಾಗಿ ಇದ್ರು. ನಿಮ್ಮೆಲ್ರಿಗೂ ತುಂಬಾ ಧನ್ಯವಾದ ಚಿಚು. ಅದಕ್ಕೆ ಹೇಳಿದ್ದು, ಮೊದ್ಲೇ ನಮ್ಮ ಮಾತನ್ನ ಕೇಳ್ಬೋದಾಗಿತ್ತು ತಾನೇ? ಹೌದು, ನಾನು ಅದನ್ನೇ ಅಂದ್ಕೊಂಡಿದ್ದೆ. ನನಗೋಸ್ಕರ ಎಲ್ರೂ ಬಂದಿದ್ದೀರಾ. ನಾವೆಲ್ರೂ ಒಂದೇ ಅಲ್ವಾ ಚಿಚು? ಮತ್ತೆ ಇನ್ನೊಬ್ರಿಗೆ ಕಷ್ಟ ಅನ್ನುವಾಗ ಬಿಟ್ಬಿಟ್ಟಿರಕ್ಕಾಗುತ್ತಾ? ಹಾಗೆ ಎಲ್ರೂ ಹೇಳಿದ್ದನ್ನ ಕೇಳಿ ಚಿಚುಕಾಗೆ ತುಂಬಾನು ಸಂತೋಷಪಟ್ಲು. ಅವರೆಲ್ಲರೂ ತುಂಬಾ ಸುರಕ್ಷಿತವಾಗಿದ್ರು. ಈ ನೀರ್ ಬೇರೆ ಜಾಸ್ತಿ ಆಗ್ತಾ ಇದೆ, ಮಳೆ ಬಿಟ್ರೆ ಚೆನ್ನಾಗಿರುತ್ತೆ. ಎಷ್ಟ್ ನೀರ್ ಬಂದ್ರೂ ನಮ್ಗೆ ಯಾವುದೇ ತೊಂದ್ರೆನೂ ಇಲ್ಲ ಟೋನಿ. ಮಳೆ ಬೇಗ ನಿಂತೋಗುತ್ತೆ ಅಮ್ಮ. ಹಾಗೆ ಅವರೆಲ್ಲರೂ ಮಳೆ ನಿಲ್ಬೇಕು ಅಂತ ಅಂದ್ಕೊಳ್ತಾ ಇದ್ರು. ಮೆಲ್ಲೆ ಮೆಲ್ಲೆ ಮಳೆನೂ ನಿಲ್ಲಕ್ಕೆ ಶುರುವಾಯ್ತು. ಆದ್ರೆ ನೋಡಿ ಪಕ್ಷಿಗಳೆಲ್ಲರೂ ಸಂತೋಷಪಟ್ಟು ನಗಾಡ್ತಾ ಮಾತಾಡ್ತಿದ್ರು.
ಚಿಚುಕಾಗೆ tuni gubbacci ಇಬ್ರು ಗಂಡ ಹೆಂಡತಿಯರು. ಅವ್ರಿಗೆ ಮದ್ವೆಯಾಗಿ ಒಂದ್ ವರ್ಷನೇ ಆಗಿತ್ತು. ಚಿಚುಕಾಗೆ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನ ಆಫೀಸ್ಗೆ ಬೆಳಿಗ್ಗೆ ಹೋದ್ರೆ ರಾತ್ರಿನೇ ವಾಪಸ್ ಬರ್ತಾ ಇದ್ದ. ಚಿಚುಕಾಗಿಗೆ ಅನುಮಾನ ತುಂಬಾನೇ ಜಾಸ್ತಿ. ಯಾವಾಗ್ಲೂ ಟುನಿಯ ಮೇಲೆ ಏನಾದ್ರೂ ಒಂದು ಅನುಮಾನ ಪಡ್ತಾನೇ ಇದ್ದ. ಹಾಗೇನೆ ಅವನು ಜಗಳನೂ ಮಾಡ್ತಾ ಇದ್ದ. ಆದ್ರೆ ಗಂಡನ ಮಾತಿಗೆ ಬೆಲೆ ಕೊಟ್ಟು ಟುನಿಯಂತೂ ಏನು ಹೇಳ್ತಾನೆ ಇರ್ಲಿಲ್ಲ. ಆದ್ರೆ ಅದನ್ನು ಕೂಡ ಅವನು ಅನುಮಾನದಿಂದಾನೇ ನೋಡ್ತಾ ಇದ್ದ. ಚಿಚುಕಾಗೆ ಆಫೀಸ್ ಮನೆಯಿಂದ ತುಂಬಾ ದೂರದಲ್ಲಿತ್ತು. ಅವನು ಆಫೀಸ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ನೇ ಹೊರತು ಮನೇಲಿ ಟುನಿ ಏನ್ ಮಾಡ್ತಾ ಇದ್ದಾಳೋ ಅನ್ನೋ ಯೋಚನೆನೇ ಅವನಿಗೆ ಜಾಸ್ತಿ ಬರ್ತಿತ್ತು. ಯಾವಾಗ್ಲೂ ತರ ಬೆಳಿಗ್ಗೆನೆ ಎದ್ದು tuni gubbacci ಮನೆ ಕೆಲ್ಸ ಎಲ್ಲಾನು ಮಾಡ್ಕೊಳ್ತಾ ಇದ್ಲು. ಆವಾಗ್ಲೇ ಚಿಚುಕಾಗೆ ಎದ್ದು ಆಫೀಸ್ಗೆ ತಯಾರಾಗ್ತಾ ಇದ್ದ. ಆವಾಗ tuni gubbacci ಚಿಚು ಹತ್ರ ಬಂದ್ಲು.
ರೀ, ನಿಮಗೆ ಟಿಫನ್ ಹಾಕ್ಲಾ? ಯಾಕೆ ಅಷ್ಟು ಬೇಗ ನನ್ನ ಆಫೀಸ್ಗೆ ಹೋಗೋದ್ನನ್ನೇ ನೀನು ಕಾಯ್ಕೊಂಡಿದ್ದೀಯಾ? ಏನ್ರಿ ಹಾಗೆ ಮಾತಾಡ್ತಿದ್ದೀರಾ? ಮತ್ತೆ ಇನ್ನೇನ್ ಮಾತಾಡ್ತೀಯಾ? ನೀನೇ ಹೇಳಿಕೊಡ್ತೀಯಾ ನನಗೆ ಯಾವ ರೀತಿ ಯಾರ ಜೊತೆ ಹೇಗೆ ಮಾತಾಡ್ಬೇಕು ಅಂತ? ಹಾಗೆಲ್ಲ ಏನೂ ಇಲ್ಲ ರೀ, ನಿಮ್ಗೆ ಆಫೀಸಿಗೆ ಲೇಟ್ ಆಗ್ತದೆ ಅಂತ ಹೇಳ್ದೆ ಅಷ್ಟೇ ರೀ. ಯಾಕೆ ಆಫೀಸಿಗೆ ನನಗೆ ಲೇಟ್ ಆಗುತ್ತಾ ಅಥವಾ ಮನೆಯಲ್ಲಿ ನಿನಗೆ ಲೇಟ್ ಆಗುತ್ತಾ?
ಹಾಗೆ ಚಿಚುಕಾಗಿ ಹೇಳಿದನ್ನ ಕೇಳಿ ಟುನಿಗುಬ್ಬಚ್ಚಿಗೆ ತುಂಬಾನು ಬೇಜಾರಾಯಿತು. ಆದ್ರೂ ಅವಳು ಏನು ಮಾಡಕ್ಕಾಗದೆ ಗಂಡ ಬೈದಿದ್ದಕ್ಕೆ ಅವಳಿಗೆ ಕಷ್ಟ ಆದ್ರೂ ಕೂಡ ಅದನ್ನ ಅವಳು ಹೊರಗಡೆ ತೋರಿಸ್ಕೊಳ್ಳೇ ಇಲ್ಲ.
ಸರಿ ಸರಿ ಹೋಗು, ಇವಾಗ ಹೋಗಿ ಟಿಫಿನ್ನ ರೆಡಿ ಮಾಡು. ಹಾ ಸರಿ ರೀ, ಹೋಗ್ತೀನಿ. ಇವಾಗ ಮಾಡಿದ ಅಡಿಗೆನ ಸಂಜೆ ಇಟ್ಟು ಕೊಡ್ಬೇಡ. ಹಾ ಇಲ್ಲ ರೀ, ಸಂಜೆಗೆ ಹೊಸದಾಗಿ ಏನಾದ್ರೂ ಮಾಡ್ಕೊಡ್ತೀನಿ.
ಹಾಗೆ ಟುನಿ ಹೋಗಿ ಲಂಚ್ ಬಾಕ್ಸ್ ಎಲ್ಲ ಏರ್ಪಾಡ್ ಮಾಡ್ತಾ ಇದ್ಲು. ಚಿಚುಕಾಗೆ ಲಂಚ್ ಬಾಕ್ಸ್ನ ತಗೊಂಡು ಕೆಲ್ಸಕ್ಕೆ ಹೊರಟೋದ. ಚಿಚು ಹೋದ್ಮೇಲೆ ಟುನಿ ಈ ರೀತಿ ಯೋಚನೆ ಮಾಡ್ತಾ ಇದ್ಲು.
ಇವ್ರು ಯಾಕೆ ಕೋಪ ಪಡ್ತಿದ್ದಾರೆ? ಪ್ರತಿಯೊಂದಕ್ಕೂ ಆಲೋಚನೆ ಮಾಡಿ ಮಾಡಿ ಏನಾದ್ರೂ ಹೇಳ್ತಾ ಇರ್ತಾರೆ. ಅವರು ಹೀಗೆ ಮಾತಾಡುವುದನ್ನು ನೋಡಿ ನನಗೂ ಕೂಡ ತುಂಬಾನೇ ಬೇಜಾರಾಗ್ತಾ ಇದೆ. ಆದ್ರೆ ಏನ್ ಮಾಡೋದು, ಎಲ್ಲವನ್ನು ಸಹಿಸ್ಕೊಂಡು ಹೋಗಿ ಜೀವನ ಮಾಡ್ಲೇಬೇಕಲ್ವಾ?
ಹಾಗಂತ ಅಂದ್ಕೊಳ್ತಾ ಇದ್ಲು. ಈ ಕಡೆ ಚಿಚುಕಾಗೆ ಅಂತೂ ಆಫೀಸ್ಗೆ ಹೋದ. ಆದ್ರೆ ಅಲ್ಲಿ ಕೂಡ ಟುನಿಯ ಬಗ್ಗೆನೇ ಯೋಚನೆ ಮಾಡ್ತಿದ್ದ.
ಇವಾಗ ತುನಿ ಮನೆಯಲ್ಲಿ ಏನ್ ಮಾಡ್ತಾ ಇರ್ತಾಳೆ, ಇವಳು ಏನ್ ಮಾಡ್ತಾ ಇರ್ತಾಳೆ ಅಂತ ನನಗೆ ಗೊತ್ತಾಗೋದು ಹೇಗೆ? ಇವಳೊಬ್ಳೆ ಮನೆಯಲ್ಲಿ ಇರ್ತಾಳ ಅಥವಾ ಮನೆಗೆ ಯಾರನ್ನಾದ್ರೂ ಬರಕ್ ಕೇಳಿರ್ತಾಳ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸರಿ ಸರಿ, ಇವತ್ತು ಎಂದಿಗಿಂತ ಮುಂಚಿತವಾಗಿ ಮನೆಗೆ ಹೋಗ್ಲೇಬೇಕು
ಹಾಗಂತ ಅಂದ್ಕೊಳ್ತಾ ಇದ್ದ. ಆ ದಿನ ಮಧ್ಯಾಹ್ನದ ಸಮಯ ಆಯ್ತು. ಚಿಚುಕಾಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದ. ಆ ಸಮಯದಲ್ಲೂ ಮನೆಯಲ್ಲಿ ಟುನಿ ಏನ್ ಮಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಿದ್ದ.
ಇವತ್ತು ಎಂದಿಗಿಂತ ಮನೆಗೆ ಸ್ವಲ್ಪ ಬೇಗ ಹೋಗ್ಬೇಕು. ಆವಾಗ್ಲೇ ತುನಿ ಮನೆಯಲ್ಲಿ ಒಬ್ಳೆ ಏನ್ ಮಾಡ್ತಿರ್ತಾಳೆ ಅಂತ ಗೊತ್ತಾಗೋದು.
ನನಗೂ ಕೂಡ ಯಾಕೇನೋ ಚಿಂತೆ ಆಗ್ತಿದೆ, ತುಂಬಾ ಭಯನೂ ಆಗ್ತಾ ಇದೆ.
ಹಾಗಂತ ಅಂದ್ಕೊಂಡು ಚಿಚುಕಾಗೆ ಬೇಗನೆ ಮನೆಗೆ ಹೊರಟೋದ. ಈ ಕಡೆ ಮಧ್ಯಾಹ್ನದ ಸಮಯ ದಾಟಿದ್ರಿಂದ ಟುನಿ ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಅವನು ಬಾಗಿಲು ತಟ್ತಾ ಇದ್ದ. ಆದ್ರೆ ನಿದ್ದೆಯಲ್ಲಿದ್ದ ಟುನಿ ಎದ್ದೇಳಕ್ಕಾಗ್ಲಿಲ್ಲ.
ಅರೆ, ಇವಳೇನು ಬಾಗ್ಲನ್ನ ಹಾಕೊಂಡಿದ್ದಾಳೆ? ಏ ತುನಿ, ತುನಿ, ಬಾಗಿಲು ಬಂದ್ ತೆಗಿಯೇ.
ಹಾಗಂತ ಚಿಚು ಜೋರಾಗಿ ಬಾಗಿಲು ತಟ್ತಾ ಇದ್ದ. ಆ ಶಬ್ದ ಕೇಳಿದ ಟುನಿಗೆ ನಿದ್ರೆಯಿಂದ ಎಚ್ಚರವಾಯ್ತು. ಅವಳು ಯಾರೋ ಏನೋ ಅಂತ ಅನ್ಕೊಂಡು ಬಾಗಿಲನ್ನ ತೆರೆದ್ಲು. ಆವಾಗ ಚಿಚುಕಾಗೆ ತುಂಬಾ ಕೋಪದಿಂದ ಹೊರಗಡೆ ನಿಂತ್ಕೊಂಡಿದ್ದ.
ಏ ತುನಿ, ಮನೆಯೊಳಗೆ ಏನೇ ಮಾಡ್ತಾ ಇದ್ದೆ? ಬಾಗಿಲು ತೆಗಿಯಕ್ಕೆ ಯಾಕೇನೆ ಇಷ್ಟೊತ್ತಾಯಿತು? ಏನೂ ಇಲ್ಲ ರೀ, ಸ್ವಲ್ಪ ಹೊತ್ತು ನಿದ್ರೆ ಮಾಡೋಣ ಅಂತ ನಿದ್ರೆ ಮಾಡಿದ್ದೆ ಅಷ್ಟೇ. ಹೌದೌದು, ನಿದ್ರೆ ಮಾಡ್ತಾಳೆ, ನಡಿ ಒಳಗೆ.
ಹಾಗಂತ ಅನ್ಕೊಂಡು ಚಿಚುಕಾಗೆ ಮನೆಯಲ್ಲಿ ಎಲ್ಲ ಕಡೆನೂ ಹುಡುಕ್ತಾ ಇದ್ರ. ಆದ್ರೆ ಅಲ್ಲಿ ಯಾರೂ ಅವನಿಗೆ ಸಿಗ್ಲೇ ಇಲ್ಲ. ಅದ ನೋಡಿ ಟುನಿಗಂತೂ ತುಂಬಾನೇ ಬೇಜಾರಾಯ್ತು. ಆವಾಗ ಚಿಚುಕಾಗೆ ಮನೆಯೆಲ್ಲಾನು ಹುಡುಕಿ ಆಮೇಲೆ ಅವನು ಟುನಿಯ ಹತ್ರ ಬಂದ.
ಏನ್ರಿ ಇವತ್ತಿಷ್ಟು ಬೇಗ ಬಂದ್ಬಿಟ್ರಿ? ಹಾಗಾದ್ರೆ ಏನ್ ಹೇಳಕ್ ಬರ್ತಿದೀಯಾ? ಹಾಗಾದ್ರೆ ನನ್ ಮನೆಗ್ ಬರ್ಬಾರ್ದಾ? ಯಾವಾಗ ಬರ್ಬೇಕು ಅಂತ ನೀನೇ ಹೇಳ್ತೀಯಾ? ಅಯ್ಯೋ, ಹಾಗೆಲ್ಲ ಇಲ್ಲ ರೀ, ಯಾಕೆ ಹಾಗೆ ಮಾತಾಡ್ತಿದ್ದೀರಾ? ಸರಿ, ಹಾಗಾದ್ರೆ ನಾಳೆಯಿಂದ ಲೇಟಾಗಿ ಮನೆಗ್ ಬರ್ತೀನಿ. ಒಂದ್ ವೇಳೆ ಬೇಗ ಬಂದ್ಬಿಟ್ರೆ ಹೊರಗಡೆ ಎಲ್ಲಾದ್ರೂ ಉಳ್ಕೊಂಡು ಆಮೇಲೆ ಮನೆಗ್ ಬರ್ತೀನಿ. ಬೇರೆ ಏನೇ ಹೇಳೋದು, ಸುಮ್ನೆ ಹೋಗಿ ಕೆಲ್ಸ ಮಾಡು.
ಚಿಚುಕಾಗೆ ಅಮ್ಮಯ್ಯ ಅಂತ ಅನ್ಕೊಂಡು ಹೋಗಿ ಮಲಗಿ ವಿಶ್ರಾಂತಿ ತಗೊಳ್ತಾ ಇದ್ದ. ಆದ್ರೆ ಪಾಪ ಅನುಮಾನ ಪಟ್ಟಿದ್ರಿಂದ ಟುನಿಗೆ ಮಾತ್ರ ತುಂಬಾನೇ ಬೇಜಾರಾಗ್ತಾ ಇತ್ತು. ಆವಾಗ ಚಿಚು ಅವನ್ ಮನ್ಸಲ್ಲಿ,
ಹಬ್ಬ, ಹೇಗೋ ನಾನು ಮನೆಯೊಳಗೆ ಬಂದ್ಬಿಟ್ಟೆ. ಆದ್ರೆ ಅವಳು ಬಾಗಿಲು ತೆಗಿಯಕ್ಕೆ ಇಷ್ಟೊಂದು ಸಮಯ ಆಯ್ತಲ್ವಾ, ಅದಕ್ಕೆ ನನ್ಗೆ ಕೋಪ ಬಂತು. ಇಲ್ಲಿ ಏನೇ ಆಗಿದ್ರೂ ಕೂಡ ಇವಾಗ್ಲೇ ನೆಮ್ಮದಿಯಾಗಿ ಇದೆ.
ಹಾಗಂತ ಅಂದ್ಕೊಂಡ. ನಡೆದಿದ್ದೆಲ್ಲಾನು ನೋಡಿ ಟುನಿ ಬೇಜಾರ್ ಮಾಡ್ಕೊಂಡು ಹಾಲಲ್ಲಿ ಕೂತ್ಕೊಂಡು ಅಳ್ತಾ ಇದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ,
ನಾನು ಏನ್ ತಪ್ಪು ಮಾಡ್ದೆ ಅಂತ ಯಾವಾಗ ನೋಡಿದ್ರು ನನ್ನ ಬೈಕೊಂಡು ನನ್ ಮೇಲೆ ಸಂದೇಹ ಪಡುತ್ತಾನೆ ಇರ್ತಾರೆ. ಒಂದಲ್ಲ ಒಂದಿನ ಅವರ ಕಷ್ಟವನ್ನು ತಿದ್ಕೊಂಡು ಅವರೇ ನನ್ನ ಬಳಿ ಬರ್ತಾರೆ
ಹಾಗಂತ ಅಂದ್ಕೊಳ್ತಾ ಇದ್ಲು. ಆ ದಿನ ಸಂಜೆ ಸಮಯನೂ ಆಯ್ತು. ಚಿಚುಕಾಗೆ ಮನೆಯಿಂದ ಎಲ್ಲೋ ಹೊರಗಡೆ ಹೋದ. ಈ ಕಡೆ tuni gubbacci ಅಡಿಗೆ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಹೊರಗಡೆ ಹೋಗಿದ್ದ ಚಿಚುಕಾಗೆ ಮನೆಗೆ ವಾಪಸ್ ಬಂದ.
ಏನ್ ತುನಿ, ಅಡಿಗೆ ಆಯ್ತಾ? ಆ ಆಯ್ತು ರೀ. ಏನ್ ಸಾರು ಮಾಡಿದೀಯಾ? ಅದೇ ರೀ, ಬೆಂಡೆಕಾಯಿ ಸಾರು ಮಾಡಿದೀನಿ. ಏನು ಬೆಂಡೆಕಾಯಿನ? ಆ ಬೆಂಡೆಕಾಯಿ ಸಾರ್ನ ಯಾರಾದ್ರೂ ತಿಂತಾರಾ? ನಾನು ಬೆಂಡೆಕಾಯಿ ಸಾರ್ನ ತಿನ್ನಲ್ಲ ಅಂತ ನಿಂಗ್ ಗೊತ್ತಿಲ್ವಾ? ಏನ್ರಿ ನೀವು ಹಾಗೆ ಮಾತಾಡ್ತಾ ಇದ್ದೀರಾ? ಮೊದ್ಲು ನೀನು ಯಾರಿಗೋಸ್ಕರ ಅಡಿಗೆ ಮಾಡ್ತಾ ಇದ್ದೆ ಅಂತ ಹೇಳು.
ಹಾಗೆ ಚಿಚುಕಾಗೆ ಮಾತಾಡಿದನ್ನ ಕೇಳಿ tuni ಗುಬ್ಬಚ್ಚಿಗೆ ಕೋಪ ತುಂಬಾನೇ ಹೆಚ್ಚಾಯಿತು.
ಮಧ್ಯಾಹ್ನ ಅಡಿಗೆ ಮಾಡದಿದ್ರೆ ಬೈತೀರಾ, ಸ್ವಲ್ಪ ಹೊತ್ತು ನಿದ್ರೆ ಮಾಡಿದ್ರೆ ಬೈತೀರಾ. ಯಾಕೆ ರೀ ನೀವು ನನ್ನ ಯಾವಾಗ ನೋಡಿದ್ರು ಬೈಕೊಂಡೇ ಇರೋದು? ನನ್ನೆದ್ರಿಗೆ ಮಾತಾಡುವ ಧೈರ್ಯ ಬಂತಾ?
ಏನ್ರಿ ನೀವು ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಒಂದು ಹೇಳ್ತಾನೆ ಇರ್ತೀರಾ? ಇಲ್ ನೋಡು ತುನಿ, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ಯಾಕೆ ರೀ ಮಾತಾಡ್ಬಾರ್ದು ಹೇಳಿ, ಅದೇನ್ ಹೇಳ್ತೀರಾ ಅಂತ ನಾನು ನೋಡ್ತೀನಿ.
ಹಾಗಂತ tuni gubbacci ಬಾಯಿಗೆ ಬಂದ ಹಾಗೆ ಸಿಕ್ಕಾಪಟ್ಟೆ ಚಿಚುನ ಬೈದು ಅವಳ ರೂಮ್ ಒಳಗಡೆ ಹೋಗಿ ಕೂತ್ಕೊಂಡ್ಲು. ಚಿಚುಕಾಗಿಗೂ ಅಂತೂ ತುಂಬಾನೇ ಕೋಪ ಬಂತು.
ಗಂಡಸ್ರ ಜೊತೆ ಏನು ಮಾತಾಡ್ಬಾರ್ದು ಅಂತ ಸುಮ್ನೆ ಇದ್ರೆ ಅವ್ರಿಷ್ಟ ಬಂದಂಗೆ ಏನೇನೋ ಮಾತಾಡ್ತಾ ಇದ್ದಾರೆ. ಹೆಂಗಸ್ರು ಮನೆಯಲ್ಲಿ ಇಲ್ಲದಿದ್ರೆ ಗಂಡಸ್ರು ಒಬ್ರೇ ಮನೆಯಲ್ಲಿ ಎಷ್ಟು ಕಷ್ಟಪಡ್ತಾರೆ ಅಂತ ಗೊತ್ತಾಗ್ಬೇಕು. ಇನ್ ಮುಂದೆ ನಾನ್ ಯಾರು ಅಂತ ಅವರಿಗೆ ನಾನ್ ತೋರ್ಸೇ ತೋರಿಸ್ತೀನಿ.
ಹಾಗಂತ ಅನ್ಕೊಂಡ್ಲು. ಈ ಕಡೆ ಚಿಚುಕಾಗೆ ಕೋಪದಲ್ಲಿ ಊಟ ಮಾಡದೆ ರೂಮ್ ಒಳಗಡೆ ಹೋದ.
ಇವಳು ನನ್ ಜೊತೆನೆ ಧ್ವನಿನ ಅಧಿಕ ಮಾಡಿ ಮಾತಾಡ್ತಿದ್ದಾಳೆ. ಇರ್ಲಿ ಇರ್ಲಿ, ನಾನ್ ಯಾರು ಅಂತ ಇವಳಿಗೆ ತೋರಿಸ್ತೀನಿ
ಹಾಗಂತ ಅನ್ಕೊಂಡ. ಹಾಗೆ ಆ ದಿನಾನೂ ಕಳೀತು. tuni gubbacci ಮರುದಿನ ಬೆಳಿಗ್ಗೆ ಎದ್ದು ಮನೆ ಹೊರಗಡೆ ಕೆಲಸ ಮಾಡ್ತಾ ಇದ್ದಾಗ ಹೊರಗಡೆ ಹೋಗಿದ್ದ ಚಿಚುಕಾಗೆ ಮನೆಗೆ ವಾಪಸ್ ಬಂದ. ಅವನು ದಾರಿಯಲ್ಲಿ ಚೋಟು ಹತ್ರ ಮಾತಾಡ್ತಿದ್ದ. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಿದ್ದನ್ನ ನೋಡಿ ಟುನಿಗುಬ್ಬಚ್ಚಿಗೆ ಕೋಪ ಬಂತು.
ಓಹೋ, ಇವ್ರೇನು ಚೋಟು ಜೊತೆ ಮಾತಾಡ್ತಾ ಇದ್ದಾರೆ? ಬರ್ಲಿ ಬರ್ಲಿ, ಇವತ್ತು ನನ್ನ ಸಂದೇಹ ಏನು ಅಂತ ನಾನ್ ತೋರಿಸ್ತೀನಿ. ನನ್ ಜೊತೆನೇ ಸಂದೇಹ ಪಡ್ತೀರಾ?
ಹಾಗಂತ ಹೇಳಿ ಟುನಿ ಕೋಪದಿಂದ ಇದ್ಲು. ಆವಾಗ್ಲೇ ಚಿಚುಕಾಗೆ ಮನೆಯೊಳಗಡೆ ಬಂದ.
ತುನಿ, ಅಡಿಗೆ ಮಾಡ್ದಾ? ಆ ಮಾಡ್ದೇರಿ. ಹೌದು, ಆ ಚೋಟು ಜೊತೆ ಏನು ಅಷ್ಟೊತ್ತು ಮಾತಾಡ್ತೀರಾ? ಈ ನಡುವೆ ನೋಡಕ್ಕೆ ಸಿಕ್ಕಿಲ್ಲ ಅಂತ ಕೇಳ್ದೆ. ಏನೋ ನೀವೇ ಹೇಳಿದ್ರ ಅಥವಾ ಅವಳೇ ಏನಾದ್ರೂ ಕೇಳಿದ್ಲು? ಯಾರಿಗೊತ್ತು ನೀವ್ ಅವಳ ಜೊತೆ ಏನ್ ಮಾತಾಡಿದ್ರಿ ಅಂತ? ಅರೆ ಏನೇ ಏನ್ ಏನು ಏನ್ ಮಾತಾಡ್ತಿದೀಯಾ? ನಾನ್ ಏನ್ ನೋಡಿದ್ನೋ ಅದ್ರ ಬಗ್ಗೆನೇ ಮಾತಾಡ್ತಿರೋದ್ರಿ. ನಿಮ್ಮ ಹಾಗೆ ಗೊತ್ತಾಗದೆ ಮಾತಾಡಿಲ್ಲ ಅಲ್ವಾ? ತುನಿ, ಹಾಗೆಲ್ಲ ಮಾತಾಡ್ಬೇಡ, ಅದು ತುಂಬಾ ದೊಡ್ಡ ತಪ್ಪು. ಉಳಿದವರೆಲ್ಲ ಹಾಗೇನೆ ಅಂತ ಅನುಮಾನಪಟ್ಟು ಮಾತಾಡ್ತೀರಾ?
ಹಾಗೆ ಟುನಿ ಕೋಪ ಮಾಡ್ಕೊಂಡು ಒಳಗಡೆ ಹೋದ್ಲು. ಚಿಚುಕಾಗೆ ಟುನಿ ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದ. ಅವನಿಗೆ ತುಂಬಾ ಬೇಜಾರಾಯ್ತು.
ಅಯ್ಯೋ, ಏನಿವಳು, ಅವಳ ನನ್ನ ನಡುವೆ ಏನಿಲ್ಲದಿದ್ರೂ ಏನೋ ಇರುವ ಹಾಗೆ ಮಾತಾಡ್ತಿದ್ದಾಳೆ. ಇವಳಿಗೆ ದುರಂಕಾರ ಜಾಸ್ತಿನೇ ಆಗ್ಬಿಡ್ತು
ಹಾಗಂತ ಅನ್ಕೊಂಡು ಅವನು ಸ್ನಾನ ಮಾಡಿ ಆಫೀಸ್ಗೆ ಹೋಗೋದಕ್ಕೋಸ್ಕರ ತಯಾರಾಗ್ತಾ ಇದ್ದ.
ತುಣಿ, ಬಾಕ್ಸ್ ಹಾಕು, ಡ್ಯೂಟಿಗೆ ಹೋಗ್ಬೇಕು. ಆ ಸರಿ ರೀ, ಹಾಕ್ತೀನಿ. ಹೌದು, ನಿಮ್ಮ ಆಫೀಸಲ್ಲಿ ಹೆಂಗಸ್ರಿದ್ದಾರಾ? ಆಫೀಸು ಅಂದ್ಮೇಲೆ ಹೆಂಗಸ್ರು ಗಂಡಸ್ರು ಇರೋದು ಸಹಜ ತಾನೇ. ನಾನು ಆಫೀಸಲ್ಲಿ ನಿಮ್ ಜೊತೆನೇ ಕೆಲಸ ಮಾಡ್ಬೋದಾಗಿತ್ತು, ಆವಾಗ ತಾನೇ ಯಾರಾದ್ರೂ ಮಾತಾಡಿದ್ರೆ ಗೊತ್ತಾಗಕ್ಕೆ. ಏನೇ ಏನೇ ನೀನ್ ಮಾತಾಡ್ತಾ ಇರೋದು? ಏನ್ರಿ ಮಾತಾಡ್ತಿರೋದು? ಇರೋದ್ನ ತಾನೇ ನಾನು ಕೂಡ ಹೇಳೋದು.
ಆವಾಗ್ಲೇ ಚಿಚುಕಾಗಿಗೆ ಅವನ್ ಮಾಡಿದ ತಪ್ಪುಗಳೆಲ್ಲ ನೆನಪಾಗ್ತಾ ಇತ್ತು. ಏನ್ ಮಾಡೋದು ಅಂತ ಅವನಿಗೆ ಗೊತ್ತಾಗ್ಲಿಲ್ಲ.
ಏನ್ ತುನಿ ಹಾಗೆ ಮಾತಾಡ್ತಾ ಇದ್ದೀಯಾ?
ಮತ್ತೆ ಒಬ್ಬ ಗಂಡಸು ನೀವು, ನಿಮಗೆ ಹೇಳುವಾಗ ನಿಮಗೆ ಇಷ್ಟು ಕಷ್ಟ ಆದ್ರೆ ನಾನೊಬ್ಳು ಹೆಂಗ್ಸು, ನನಗೆ ಎಷ್ಟು ಕಷ್ಟ ಆಗದ್ ಬೇಡ. ನಿಮ್ಮ ಸಂದೇಹ ಸಾಧಾರಣವಾಗಿರ್ಬೋದು, ಆದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂತ ಗೊತ್ತಾ ನಿಮ್ಗೆ?
Tuni gubbacci ಹೇಳಿದ ಮಾತಿಗೆ ತನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡ ಚಿಚುಕಾಗೆ ತುಂಬಾನು ಬೇಜಾರ್ ಮಾಡ್ಕೊಂಡ.
ನನ್ನನ್ನು ಕ್ಷಮಿಸು ತುನಿ, ನನ್ನೊಳಗಿದ್ದ ತಪ್ಪನ್ನು ನೀನು ಕಂಡುಹಿಡಿದೆ. ಇನ್ಮುಂದೆ ನಾನು ಈ ರೀತಿಯೆಲ್ಲ ಮಾತಾಡೋದಿಲ್ಲ.
ಹಾಗೆ ಚಿಚುಕಾಗೆ ಅವ್ನ್ ಮಾಡಿದ ತಪ್ಪಿಗೆ ಟುನಿ ಹತ್ರ ಕ್ಷಮಾಪಣೆ ಕೇಳ್ದ. ಆ ದಿನದಿಂದ ಅವಳ ಮೇಲೆ ಅನುಮಾನ ಪಡೆದನೆ ನಿಲ್ಲಿಸ್ದ. ಆದ್ರಿಂದ ಟುನಿನು ಖುಷಿಯಾಗಿದ್ಲು.